ನಾವಿವಾಗ ಮನೆಗೆ ಹೋಗ್ತಾ ಇದ್ವಿ.
ತಿಂಡಿ ತಿನ್ನಕ್ ಹೋಗ್ತಾ ಇದ್ದೀರಿ.
ಇವರಿಬ್ರು ನೋಡಿ ಯಾರ್ದೋ ಮದ್ವೆಗೆ ಹೋಗಿ ಊಟ ತಿನ್ನಕ್ ಹೋಗ್ತಾ ಇದ್ದಾರೆ.
ಇವಳು ಜೂಚು ಬೇಕು ಜೂಚು ಬೇಕು ಅಂತ.
ಕಾಯ್ ಮುನ್ನು ಆದ್ರೆ ಬಾಮಮ್ಮ ಜ್ಯೂಸ್ ಕುಡಿಯೋದ.
ಸುಮ್ಮನೆ ಇರು.
ನೋಡಿ ಗಾಯ್ಸ್, ಬಜಾರಿ ಪೆನ್ನು ಪೆನ್ಸಿಲ್ ಅಂದ್ರೆ ಈ ತರ ಕೆಲಸ
ಗಾಯನ
ನಮ್ಗೆ ಹೇಳ್ದಿರನೇ ತಂದವ್ರೆ. ಏನ್ ಫೋನಮ್ಮ ಇದು?
ಸ್ಯಾಮ್ಸಂಗ್.
ಸ್ಯಾಮ್ಸಂಗ್.
ಹೊರ್ಸ್ಬಿಟ್ಟು ಹಾಕ್ಸ್ಕೊ ಹೋಗು.
ಗಾಯ್ಸ್ ಬಿಡೆ ಪಾಪ ಅವಳನ್ನ ಇಲ್ಲಿ ಓಪನ್ ಮಾಡ ಬಿಡೆ, ಅವ್ರಿಗೆ ಇಷ್ಟ ಆಗಲ್ಲ ಹಂಗೆಲ್ಲ ಮಾಡಿದ್ರೆ. Hello guys, welcome back to my channel Dee Vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮೇಕಪ್ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವಾಗ ನಾನು ಕೇಕ್ ತಿಂತಾ ಇದ್ದೀನಿ. ಇವಳಿಂದ ನಿಂತ್ಕೊಂಡು ನೋಡ್ತಾ ಇದ್ದಾಳೆ.
ಬಂದು ಇಪ್ಪತ್ತು ನಿಮಿಷ ಆಯ್ತು.
ಏಯ್, ನಾನೇ ನನ್ನ ಕೆಲಸ ಮಾಡ್ತಾ ಇದ್ನಾ? ನಾನು ರೆಡಿ ಆಗಿದ್ದೀನಿ. ನಡೆಯೋ.
ಮತ್ ನಾನ್ ಕೆಲಸ ಮಾಡ್ತಾ ಇದ್ದೆ ನೀನು.
ಇವಳೇ ಇವ್ರ ಮಗಳಿಗೆ ಊಟ ತಿನ್ನಿಸ್ತಾ ಇದ್ಲು ಗೈಸ್. ನನ್ನ ಮೇಲೆ ರೇಗ್ತಾವಳು ಇವಾಗ.
ಎರಡು ಅವರ್ ಬೇಕಂತೆ ಬಾರೆ ತಾಯೇ.
ನೋಡ್ಕೊಳ್ಳಿ, ಸ್ಪೂನ್ ಎತ್ಕೊಂಬಂದ ಅವಳು ತಿನ್ನಕ್ಕೆ. ಅವಳು ನನ್ನನ್ನು ಬೈದ್ಬಿಟ್ರೆ ನಾನು ಇನ್ನೇನು ಬೈಯಕ್ಕಿರಲ್ಲ, ಅದಕ್ಕೆ ಹಿಂಗೆ ಬಂದು ತಿನ್ನೋದು.
ಏನು ಅದ್ರಾಗೇನ್ ಭಯನ?
ಇವಳು ಎಲ್ಲಾರ ತಟ್ಟೆಗೆ ತಿನ್ಕೊಂಡೇ ಬೆಳೆದ್ಬಿಟ್ಲು ಗೈಸ್. ನಮ್ಮ ಅಜ್ಜಿ ತಟ್ಟೆಗ, ನಮ್ಮ ತಾತ ತಟ್ಟೆಗ, ನಮ್ಮ ತಟ್ಟೆಗ್ಲಾಗ ಬರೀ ತಿನ್ನೋದೇ ಅವಳು. ಒಂದೊಂದು ಪೀಸ್ ಹಾಕೊಂಡು ಹೋಗ್ಬೇಕು.
ಏನೇ ಕೇಕ್ ತಿನ್ ಬಾರೆ ಅಮ್ಮ, ಕೇಕು.
ನಾನು ಕೇಕ್ ಕೊಡ್ತಾ ಇದ್ದೆ. ಇವಾಗ ಪಲ್ಲವಿ ಕೂಡ ಬಂದು. ಇವಳು ಪಲ್ಲವಿ ನೋಡಿ ಗಾಯ್ಸ್, ಇವಾಗ ಬಂದ.
ಸೊ ಮೇಕಪ್ ಲೊಕೇಶನ್ ಬಂದು ನಮಗೆ ಚಂದಾಪುರದಲ್ಲಿ ಸಿಕ್ಕಿತ್ತು. ಸ್ವಲ್ಪ ದೂರನೇ ನಮ್ಮ ಮನೆಯಿಂದ ಮತ್ತು ಲೊಕೇಶನ್ಗೆ ಸ್ವಲ್ಪ ದೂರನೇ. ಅಂತೂ ಇಂತೂ ಲೊಕೇಶನ್ಗೆ ಹೋದ್ವಿ. ನನಗೆ ಚಂದಾಪುರ ಅಂತಂದಿದ್ದೆ ಮೈಂಡಿಗೆ ಬರೋದು ಭವ್ಯ. ಅವಳು ಪಾಪ ಅಲ್ಲಿಂದ ಟ್ರಾವೆಲ್ ಮಾಡ್ತಾಯಿದ್ಲು ಬಸವೇಶ್ವರ ನಗರ್ಗೆ. ಸೊ ಅವಳೇ ಜ್ಞಾಪಕ ಬಂದ್ಲು. ಅಲ್ಲೂ ಕೂಡ ಭವ್ಯ ಇಲ್ಲೇ ಎಲ್ಲೋ ಇರ್ತಾಳೇನೋ ಆ ಥರ ಫೀಲ್ ಬರ್ತಾಯಿತ್ತು.
Heavy traffic traffic traffic.
ಈಗ ಲೊಕೇಶನ್ ಬಂದು ರೀಚ್ ಆಗಿದ್ದೀವಿ.
ನಾವು ಮೇಕಪ್ ಎಲ್ಲ ಮುಗಿಸ್ವಿ. ಡೆಡಿಕೇಶನ್ ನಂಗೆ ಯಾವ ರೇಂಜ್ಗಿದೆ ನೋಡಿ. ಇಲ್ಲಿ ವ್ಲಾಗ್ ಮೇಲೆ ಇಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇಲ್ಲೆಲ್ಲ ಊಟ ಮಾಡ್ತಾ ಇದ್ದಾರೆ. ನಾವಿವಾಗ ಮನೆಗೆ ಹೋಗ್ತಾ ಇದ್ವಿ.
ತಿಂಡಿ ತಿನ್ನಕ್ ಹೋಗ್ತಾ ಇದ್ದೀರಿ.
ಇವರಿಬ್ರು ನೋಡಿ ಯಾರ್ದೋ ಮದ್ವೆಗೆ ಹೋಗಿ ಊಟ ತಿನ್ನಕ್ ಹೋಗ್ತಾ ಇದ್ದಾರೆ.
ಇವಳು ಜೂಚಿ ಬೇಕು ಜೂಚಿ ಬೇಕು ಅಂತ.
ಕಾಯ್ ಮುನ್ನು ಆದ್ರೆ ಬಾಮಮ್ಮ ಜ್ಯೂಸ್ ಕುಡಿಯೋಣ, ಏ ಮಮ್ಮ ಬಾಮಮ್ಮ ಜ್ಯೂಸು ಕುಡಿಯೋಣ ಅಂತಾಳೆ.
ಏ ಸುಮ್ನೆ ಇರು ಅನ್ನು. ಏ ಸುಮ್ನೆ ಇರು ಚಿಚ್ಚಿ ಅನ್ನು. ಏ ಬಾರ.
ಏಯ್ ಸುಳ್ಳು ಇಷ್ಟೊತ್ತು ನಿಮ್ಮ ಅಪ್ಪನ ಜೊತೆಗೆ ಇದ್ದೆ. ಏನ್ ಕಂದ? ಅಯ್ಯೋ ಬೇರೆಯವ್ರದ್ದು.
ಅಯ್ಯೋ ಊಟ ಜಾಸ್ತಿ. ಹಾ ಇಲ್ಲೇ ಇರೋದು. ಹಾ ಬೋ ತಿಂತೀಯಾ? ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ನೋಡಿ ಇಲ್ಲಿ ಇಲ್ಲಿ ನೋಡಿ ಇಲ್ಲಿ ಚುಕ್ಕಿ.
ಮಾತಾಡ್ಸು. ಅಲ್ಲಿ ನಾಚಿಕೆ ಆಗ್ತದೆ. ಹೋಗ್ಲಿ, ಊಟ ಅದು ಮಾಡ್ಕೊಂಡು ಊಟ ಮಾಡ್ಕೊಂಡು ಊಟ ಮಾಡ್ಕೊಂಡು ಇನ್ನು ಹೋಗೋಷ್ಟಕ್ಕೆ ಲೇಟ್ ಆಗಿ ಆಗುತ್ತೆ.
ಹ್ಮ್
ಪಾಪುಗೂ ತಿನ್ಸ್ಕೊಂಡು
ಹೌದಾ?
ಚುಕ್ಕಿಗೆ ಜ್ಯೂಸ್ ಕುಡಿಬೇಕಂತೆ ಗೈಸ್. ಯಾರ್ದ ಮದ್ವೆಗೆ? ಯಾರ ಮದ್ವೆ ಇದು? ಯಾರ ಮದ್ವೆ? ಚಿಚಿ ಮದ್ವೆ. ಬೈ ಸೈಡ್ ಹೋಗಿ ಮಾತಾಡೋಣ ನಾವು. ಏನ್ ಬತ್ತೈತೆ? ಯಾರ್ದೋ ಕಾರದು, ನಮ್ಗೆ ಯಾಕೆ ಟೆನ್ಷನ್? ಏ ಕಿಟಕಿ ಕ್ಲೋಸ್ ಮಾಡಕ್ ಹೇಳ್ಬೇಕಲೇ. ಪುನ್ನು ಕ್ಲೋಸ್ ಆಗಿಲ್ಲ. ಬಬ್ಬಿ ಕೊಡ್ ಚಿಚ್ಚಿಗ, ನಾನು ಕರ್ಕೊಂಡು ಹೋಗ್ತೀನಿ ಬಾ. ಜ್ಯೂಸ್ ಹತ್ರ ಕರ್ಕೊಂಡು ಹೋಗ್ತೀನಿ. ಇವಳು ನನ್ನ ಮದ್ವೆಗೆ ಲಂಗ ಬ್ಲೌಸ್ ಹಾಕೊಂತಾಳಂತೆ ಗೈಸ್. ನೋಡಿ ಗೈಸ್, ಇಲ್ಲಿ ಸೋಡಾ ಕುಡಿತಾ ಇದೀವಿ.
ಗಂಟೆ ಹಾಕೊಂಡಿರೋ ಆಂಟಿ ಅವ್ರ ಅಮ್ಮನು, ಇನ್ನೊಬ್ರು ಅದು ಅಲ್ಲವ್ರು ನೋಡು ಅವ್ರ ಅತ್ತೆ.
ಯಾರ್ದೋ ಮದ್ವೆಗೆ ಹಿಂಗ ಅದೃಷ್ಟ ಸಿಗುತ್ತಾ ನಮ್ಗ?
ನೋಡ್ರಿ ನಾವ್ ಎಷ್ಟು ಮದ್ವೆ ತಿಂತೀರಿ.
makeup artist ಇದ್ರೆ ಇದೊಂದು ಲಕ್.
ಅಡ್ವಾಂಟೇಜ್.
ಹ್ಮ್ ಲಕ್ ಅಲ್ಲ, ಅಡ್ವಾಂಟೇಜ್, ಕರೆಕ್ಟ್. ಹನ್ನೊಂದು ಗಂಟೆಗೆ ಟೈಮ್. ಬೆಂಗಳೂರು ನೋಡಿ ಹೆಂಗಿದೆ. ಗೈಸ್ ನೋಡಿ, ನಮ್ಮ ಮಮ್ಮಿ ಹೊಸ ಫೋನ್ ತಂದವ್ರೆ, ನಮ್ಗೆ ಹೇಳ್ದಿರನೇ ತಂದವ್ರೆ. ಏನ್ ಫೋನ್ ಅಮ್ಮ ಇದು?
ಸ್ಯಾಮ್ಸಂಗ್.
ಸ್ಯಾಮ್ಸಂಗ್. ಓಹೋ, ಡಿ ಇದೆಲ್ಲ ಹಾಕೊಂಬಿಟ್ಟಿದ್ಯಾ? ಏನಿದು ವಾಲ್ಪೇಪರು? ಚೆನ್ನಾಗೈತೆ, ಚೆನ್ನಾಗೈತೆ, ನೈಸ್.
ಚೆನ್ನಾಗಿದೆ ಅಲ್ಲ ಗೈಸ್? ಕಲರ್ ನೋಡಿ, ವೈಟ್ ತಗೊಂಬಿಟ್ಟಿದ್ದಾರೆ. ಎ ಫಿಫ್ಟೀನ್ ಇದು. Let's open. ಅಮ್ಮ ನನ್ನ ಕೈ ಸರಿ, ಆಮೇಲೆ ಏನಕ್ಕೆ ಕೊರ್ಪಿನ ಇದೇ ಇರ್ತಾರೆ. Let's see. ಅದೇ ಇಕ್ಕಿದ್ದಾರೆ. ಹ್ಞೂ ಫಸ್ಟು ದೇವ್ರ ಫೋಟೋ ಡೌನ್ಲೋಡ್ ಮಾಡ್ಕೊಂಬಿಟ್ಟಾರೆ ನಮ್ಮಮ್ಮಿ. ಅಷ್ಟೆ, ಚೆನ್ನಾಗಿದೆ, ನೈಸ್. Apple phone. ಏನೇ ಏನದು
ರೊಟ್ಟಿ ತಿಂತ್ಯಾ?
ಗೈಸ್? ಇವಾಗ ತಾನೇ ಮನೆಗೆ ಬಂದ್ವಿ, ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀವಿ ಗೈಸ್. ನಾನು ಅಂತೂ ನಂಗೆ ಹೊಟ್ಟೆ ನೋವು, ಕಾಲು ನೋವು ಎಲ್ಲ ನೋವ್ತಾ ಇದೆ ಗೈಸ್.
ಹೆಂಗ್ ಕಾನ್ಫಿಡೆಂಟ್ ಮೇಲೆ ಪಾಸ್ವರ್ಡ್ ಓಪನ್ ಮಾಡಿದೆ ನೋಡಿ ನಾನು.
ನಾನು ಅಷ್ಟೇ.
ಒಂದೇ ತುತ್ತು ಕೊಡೋದು. ಅಮ್ಮ ಫೋನ್ ಇಕ್ಕಿದ್ದೀನಿ, ಫೋನ್ ಇಕ್ಕಿದ್ದೀನಿ, ಫೋನ್ ಇಕ್ಕಿದ್ದೀನಿ.
ಆ ಇಂದ ಅಲ್ಲೇ ಇಟ್ಬಿಡೋಗು. ಮೈ ಏನೋ ಒಂಥರ ಐತೆ,
ಮುಚ್ಚು.
ಚೆನ್ನಾಗಿಲ್ಲ. ತುಪ್ಪ ಹಾಕೋರೆ, ಗೊಬ್ಬು ವಾಸನೆ.
ಸೊ ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಬೆಳಗ್ಗೆ ಹೋಗಿ ಅಲ್ಲಿ ಕಾಫಿ ಕುಡಿದು ಆಮೇಲೆ ಮೇಕಪ್ಗೆ ಹೋಗೋಣ ಅಂದ್ಬಿಟ್ಟು ರೆಡಿ ಆದ್ವಿ.
ಸೊ ಗೈಸ್, ಫುಲ್ ಟಯರ್ಡಾಗಿ ಹೋಗಿದ್ದೀವಿ ಗೈಸ್. ಸೊ ಹೋಗ್ತಾ ಇದ್ದೀವಿ ಇವಾಗ.
ಸೊ ಮದುವೆ ಮನೇಲೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಒಂದು ಟೂ ಅವರ್ಸ್ ಟ್ರಾವೆಲ್ ತೊಗೊಂತು.
ಸೈಡ್ ಕೈ ಮಾಡ್ತೀನಿ ಕೊಡಮ್ಮ.
ಬರ್ರಿ, ಹೇರ್ ಕಟ್ ಮಾಡ್ತೀನಿ.
ಆಯ್ತು, ಈ ಕೈ ಇನ್ನೇನು ಮಾಡಬೇಕು? ಈ ಕೈ ಮಾಡಬೇಕಾ?
ಹಾಂ, ಅಲ್ಲಿ ನೋಡು, ನಕ್ಕೊಂಡು ಮಾಡಿಸ್ಕೊಂತಾರೆ
ನಾಲ್ಕೈ ಮಾಡ್ಬೇಕಾ? ಕೆನ್ನೆ ಮಾಡ್.
ನೋಡಿ ಗಾಯ್ಸ್.
ಗಾಯನ
ಬಜಾರಿ ಪೆನ್ನು ಪೆನ್ಸಿಲ್ ಅಂದರೆ ಈ ಥರ ಕೆಲಸ
ಬೇಡ, ಪೆನ್ ಬೇಕು.
ನಮ್ಮ ಅತ್ತೆ ಬಂದಿದ್ದಾರೆ ಗೈಸ್, ಬನ್ನಿ ತೋರಿಸ್ತೀನಿ. ಇವಳು ಅದಕ್ಕೆ ರೂಮ್ ಸೇರ್ಬಿಟ್ಟಿದ್ದಾಳೆ. ಇವಳು ಯಾರನ್ನ ಬಂದರೆ ಇವಳು ಇವಾಗೆ ರೂಮ್ ಸೇರ್ತಾಳೆ. ಇವಳು ಅಮ್ಮು ಜೊತೆ ಬಂದ್ಬಿಟ್ಟು ಮಲ್ಕೊಂಡವಳೆ ಗೈಸ್. ಇವಳು ಬಾಕಲ್ ಹಾಕ್ಬೇಕಾ? ಅದ್ಯಾಕೆ ಹಂಗೆ ಹಾಕ್ಬೇಕು ಬಾಕಲು? ಬಿಡ್ಬೇಕು. ಇವಳು ಕಾಲು ಮಾತ್ರ ಕರ್ರಗ ಹೋಗಿದ್ದೆ ನೋಡಿ ಗೈಸ್. ಬಿಸಿಲಲ್ಲಿ ಏನು ಕಮ್ಮಿ ಎಲ್ಲಿದ್ದಲ್ಲ, ಮಕ ಮಾತ್ರ ಬೆಳ್ಳಗ, ಕಾಲು ಮಾತ್ರ ಕರ್ರಗ.
ಪೆನ್ ಎಲ್ಲ ಪೆನ್ ರಿಫಿಲ್ ಎಲ್ಲ
ಏಯ್ ಅಯ್ಯೋ, ಅದ್ಯಾಕೆ ಹಂಗಾಡ್ತಿದ್ಯಾ? ನಿಂಗೆ ಯಾಕೆ ಬಾಳು ರಶು ಬ್ಯಾಗಾಗ ಎತ್ಕೊ ಹೋಗಿ ಅಮ್ಮು, ರೂಮಾಗ ಇಕ್ಕಿರ್ತಾರೆ.
ಬದುಕ್ತಾ ಇದ್ದೀನಿ ಕಾಕ.
ಕಾರ್ಡ್ ಬರೀತಾ ಇರೋದಾಳೆ ಗೈಸ್. ಹಾ, ಹೊಟ್ಟೆ ನೋಡಿ ಗೈಸ್ ಹೆಂಗ್ ಬಿಟ್ಕೊಂಡಿದ್ದಾಳೆ. ಹಾ, ಏನು
ಏ ಆಯ್ತು ಬಾರೆ.
ಓ
ಏನೋ ದಮ್ಮಿದ್ರೆ ಬಾ ಅನ್ನ, ದಮ್ಮಿದ್ರೆ ಬಾ ಅನ್ನ, ಹೊಡಿತೀನಿ. ದಮ್ಮಿದ್ರೆ ಬಾ.
ಏ ನಿನ್ ನರ್ವ್ಸ್ ಎಲ್ಲ ಆಚೆ ಬತ್ತೈತೆ, ಗಂಟ್ಲತ್ರ ಇರೋದು. ಗಿಲ್ಬೇಕು ಹಂಗೆ ಹಿಡ್ಕೊಂಡು ಉಳ್ನ. ಏ ಬಾರೆ ಟೀ ಕೊನು ಕುಡೋಣ.
ನೆಕ್ಸ್ಟ್ ಮಂತ್ ಕ್ರಾಕ್ಸ್ ತಕೊಂತ ಇದ್ದೀನಿ ಅಂತ.
So guys, tripod and mic ಎರಡೂ ಬಂದಿದೆ. Let's see ಹೇಗಿದೆ ಅಂತ. ಎಷ್ಟು ಕೊಟ್ಟೈತೆ ಯಾವ ಕಡೆಯಿಂದ ಓಪನ್ ಮಾಡಲಿ?
ಈಗ ಎಲ್ಲಿಷ್ಟ ಅಲ್ಲಿ ಕಿತ್ತು ಬಿಸಾಕಿ, ಅದ್ರೊಳಗಡೆ ಇರೋದು ತಾನೇ ಇಂಪಾರ್ಟೆಂಟು.
ಕಿತ್ ಬಿಸಾಕು. ಅದೆಲ್ಲ ಎಲ್ಲಿ ಪಾಸ್ ಮಾಡೋರೋ ಗೊತ್ತಿಲ್ಲ. ಓಪನ್ ಇಯರ್ ಅಂತಾನ ಕೊಡ್ಬೇಕು ತಾನೆ, ನೈಕಾದಾಗ ಕೊಟ್ಟಿರ್ತಾರೆ. ಸರಿ.
ಅಕ್ಕ ಲೈನ್
ಹ್ಞೂ,
ಎಲ್ಕೆ ರೆಡಿ ಆಗಿರೋದು ನೀನು? ನನ್ನ ಫಂಕ್ಷನ್ ಎಲ್ಲ ಮೂತಿ ತೋರಿಸ್ಚೂರು ಇಲ್ಲಿ. ಸಖತ್ತಾಗಿ ಶೇಪಾಗಿ ಹಾಕೊಂಡಿದ್ಯಾ ಲಿಪ್ಸ್ಟಿಕ್ಕು.
ಯಾರಾಕಿದೆ
ನಮ್ಮಮ್ಮ ಸೊಟ್ಪಟ್ಟೆ ಹಾಕೋರೆ. ಹೋಗು, ಹೊಸ್ಬಿಟ್ಟು ಹಾಕ್ಸ್ಕೊ ಹೋಗು.
ಗೈಸ್? ಬಿಡೆ ಪಾಪ ಅವಳನ್ನ, ಇಲ್ಲಿ ಓಪನ್ ಮಾಡ ಬಿಡೆ, ಅವಕ್ಕೆ ಇಷ್ಟ ಆಗಲ್ಲ ಹಂಗೆಲ್ಲ ಮಾಡಿದ್ರೆ.
ಆ, ನಿಂಕ್ಯಾಕೆ? ಇವಳು ಗುಳ್ಳೆ ಬಂದಿದೆ ನೋಡಿ ಗೈಸ್. ಚೆನ್ನಾಗಿ ತಿಂತಾಳೆ ಈಟು.
ಏಯ್ ಕುತ್ಕೊಲ್.
ತಿನ್ನೋದೇ ಗೈಸ್ ಇವಳ್ದು.
ಹ್ಞೂ ಹಂಗೆ ಹೇಳ್ಬಿಡು. ಇದು ಯಾವುದೇ ಇದು ಉದಯ ಅವತ್ತು ಪ್ಯಾಕಿಂಗ್ ಕೊಟ್ಟು
ಇವಳ birthday guys next month June.
ಕೇಳ್ದೆ ಇವಾಗ ನೀನ.
ನಾನೇ ಹೇಳ್ತಾ ಇರೋದು, ನೀನು ಬಾಯಿ ಮುಚ್ಚು. ನನ್ನ ಬರ್ಡೇಗೆ ಏನು ಗಿಫ್ಟ್ ಮಾಡ್ತೀಯ?
ವಾ ಹಾ
ಏನೇ ಮಾಡ್ತೀಯಾ?
ನೀನು
ನೋಡಿ ಗೈಸ್, ಇದೆ ಒಂದು ನಿಮಿಷ
ಅಮ್ಮ ಅದೇ ಇದು
ಸ್ಟೆಪ್ಸು ನೋಡ್ಸ್ಕೊಂಬತ್ತೀನಿ. ಟಿಡಿಟ್ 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 ಟಿಡಿಟ್. ಸ್ಕ್ಯಾನ್ ಮಾಡ್ಕೊಳ್ಳಿ ಗೈಸ್, ಸ್ಕ್ಯಾನ್ ಮಾಡ್ಕೊಂಡು ಬುಕ್ ಮಾಡ್ಕೊಬೋದು. ಇದು ಬೈಕಾ? ಕೊಡು ನೀನು, ನಾನು ನೋಡಿಸ್ತೀನಿ.
ಅದೇನು ಹಂಗೈತೆ ಮೈಕು?
ಏನೇ ಮೋಸ ಮಾಡಕ್ಕೋರು ಹೋಗ್ ನೀಗ. ಇಲ್ಲ ರೀ,
ಇರು ಓಪನ್ ಮಾಡೋಣ ಫಸ್ಟು.
ಚೆನ್ನಾಗಿ
ಓ ನೈಸ್.
ಪ್ರೊಫೆಷನಲ್ ಯೂಟ್ಯೂಬರ್ ಥರ ಕಾಣಿಸ್ತೀಯ ಅತ್ತಲ್ಲ.
ಏಯ್ ಸುಮ್ಮನೆ.
ಇದನ್ನು ಇಟ್ಕೊಂಡು hello
hello guys ಅಂತ ಮಾತಾಡೋದು. ಇದು ಚಾರ್ಜ್ ಮಾ ಏನು ಹಿಂಗೆ ಕೊಟ್ಟವ್ರೆ, ಫೋನ್ ಕನೆಕ್ಟ್ ಮಾಡೋದು. ಇದು ಬ್ಲೂಟೂತ್ ಅಲ್ಲ ಇದು, ಇದು ಅದಕ್ಕೆ ಚಾರ್ಜ್ ಮಾಡ್ಕೊಳ್ಳೋದು. ಹೆಂಗಿಂದ ಚಾರ್ಜ್ ಮಾಡೋದು?
ನೋಡಿ, ನೀನು ಸ್ವಲ್ಪ ತಲೆ ಕೆಡಿಸ್ಕೊ.
ಓ ಇಲ್ಲಿ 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 ಗೈಸ್.
ಮ್ಯಾನ್ಯಲ್ ಕೊಟ್ಟಿರ್ತಾರೆ ನೋಡಮ್ಮ.
ಇಲ್ಲ okay
hi guys, I am studying in U K G, L K G.
Two ಮೈಕ್ಸಾ?
okay. ಇದೇನೇ ಬೇರೆ ಚಾರ್ಜರ್ ಏನೇ ಇದು? ಅಡಾಪ್ಟರ್ ತಗೊಬೇಕಾ ಈ ಥರದ್ದು?
ಟೂ ಮೈಕ್ಸ್ ಕೊಟ್ಟವ್ರದಿ
ಹ್ಞೂ.
ಇಬ್ಬರು ಹಿಂಗೆ. Hello guys, welcome back to
Hello guys, nice, ಚೆನ್ನಾಗಿದೆ. ಹೆಂಗೆ ವರ್ಕ್ ಆಗುತ್ತೆ ಏನೋ ಗೊತ್ತಿಲ್ಲ, ಟ್ರೈ ಮಾಡೋಣ.
ಹ್ಞೂ ಮಾತಾಡಿ. ಹಲೋ ಗೈಸ್,
ಅಕ್ಕ, ಹಲೋ ಗಾಯ್ಸ್,
ನೀನು ಮಾತಾಡೆ. ನಾನೇ ಮಾತಾಡ್ತಾ ಮಾತಾಡಿರ್ತಾನೇ ಮಾತಾಡ್ತಾಳೆ.
ಹಲೋ ಗಾಯ್ಸ್,
ಏನು ಹಾಂ ಏನು ಓದ್ತಾ ಇದೆಯಾ ಏನು?
ನಾನು ಫಸ್ಟ್ ಸ್ಟ್ಯಾಂಡಲ್ಲಿದ್ದೀನಿ, ಎಲ್ ಕೆ ಜಿದಲ್ಲಿ.
ಹ್ಞೂ ಹಾಂ,
ಏನು ಗೊತ್ತಾಗ್ತಾ ಇಲ್ಲ, ಏನು ಗೊತ್ತಾಗ್ತಿಲ್ಲ.
ಅವಳಿಗೆ ಮಾತು ಬರ್ತಾ ಇಲ್ಲ ಅಂತೆ. ಓಕೆ, ಇವಾಗ ಯೂಸ್ ಮಾಡೋಣ. ಚೆನ್ನಾಗಿದೆ ಗೈಸ್.
ಇಲ್ಲಿ ಮ್ಯಾನ್ಯಲ್ ಅಲ್ಲಿ ಕೊಟ್ಟಿದ್ದಾರೆ ಗೈಸ್, ಸ್ವಲ್ಪ ಓದಬೇಕು ಹೆಂಗೆ ಮಾಡೋದು ಏನು ಅಂತ.
ಖುಷ್ ಮಾತಾಡು.
ನಾನೇನು ಮಾತಾಡ್ಲಿ ಕೊಡಮ್ಮ.
ಇದು ಮ್ಯಾನ್ಯಲ್ ಅಲ್ಲಿ ಕೊಟ್ಟಿದೆ,
ಎರಡು ಮೈಕ್ ಕೊಟ್ಟಾರ ನೋಡಿ ಇಲ್ಲಿ.
ಅದೇಂಗೆ?
ಅದೇ ಹೆಂಗೆ ಅಂದ್ರೆ ನಂಗೇನು ಗೊತ್ತು. ಹೌದಾ?
ಓಹೋ, ಅದ್ಯಾಕೆ ಕರೆಕ್ಟ್ ಕರೆಕ್ಟ್.
ಹ್ಮ್,
ಇದರದ್ದು ಓಲ್ಡ್ರು ಫೋನ್ ಹಾಕೋದು
ಇಲ್ಲಿ.
ಇವಾಗ ಅರ್ಥ ಆಯ್ತು ನಂಗೆ, ಇದು ಬಟ್ಟೆ ಕಕ್ಕೆನದು ಮಾತಾಡೋದು ಅಂತ.
ಹ್ಮ್
ನೋಡ್ದೇನೆ ಎರಡು ಕೊಟ್ಟವ್ರೆ.
ಹ್ಮ್
ಹ್ಞೂ.
ಇವಾಗ ರಶ್ಮಿ ಅಕ್ಕ, ದೀಪು ಅಕ್ಕ, ಹಾಂ, ಇಬ್ರು channel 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 channel.
ಹ್ಮ್ ಇದು ಮಾಡಿ ರಶು, ಹೆಂಗೆ? ನಂಗೆ ಕನೆಕ್ಟ್ ಎಲ್ಲ ಮಾಡಕ್ ಬರಲ್ಲ, ಮಾಡು.
ಆಮೇಲೆ ನೋಡೋಣ ಇರು. ಇದು ತೆಗ್
ಹಾಂ, ಟ್ರೈಪಾಡ್ ತೆಗೇನಾ ಗಾಯನ? ಇದು ಆ ಸೈಡಿಗೆ ಕೊಡೆ.
ಕೊಡಿಲ್ ಕೊಡಿಲ್.
Let's open tripod. ಇದು
ಇದು ಆಲ್ರೆಡಿ ನೋಡಿದ್ದೀರಿ guys, this is third time something.
ಬರ್ತಾಳೆ ನಿಮ್ಮ ಅಮ್ಮಂದ ಆಗಲ್ಲ, ಹೋಗು.
ಇದನ್ನ
ಮತ್ತೆ ಹೋಗಲ್ಲ ಅಂದ್ರೆ
ಇದು ಬೇರೆ, ಅದು ಯಾವುದೋ ಲೋಕಲ್.
ಏ ಅಲ್ಲ, ಇದು ಗಾನು ಅಕ್ಕ ಟೂ ಟೈಮ್ಸ್ ತಕೊಂಡಿತ್ತು. ಆಮೇಲೆ ಇನ್ನೊಂದು ಯಾವುದೋ ಒಂದು ಚಿಕ್ಕದು ಮಾಡ್ಕೊಂಡಿದ್ರಿ. ಆ್ಯಂಡ್ ಇದು ಒನ್ ಮೋರ್ ಅಷ್ಟೆ,
ಹ್ಮ್ ನಮ್ಮನೆಗೆ ಇದು ನಾನು ತಗೊಂಡಿರೋದು, ಇನ್ವೆಸ್ಟ್ ಮಾಡಿರೋದು ಸೆಕೆಂಡ್
ಅವಳು ಬಂದ್ರೆ ಬಿಡ್ತಾಳ?
ಫಸ್ಟ್ ಟೈಮ್.
ಟೈಮ್ ಅಲ್ಲ, ಅದು ಮಮ್ಮಿ ಕೊಡ್ಸಿದ್ದು. ನಾನು ನನಗಂತ ತಗೊಂಡಿದ್ದು ಇದು ಫಸ್ಟ್ ಟೈಮ್.
ನಾವು ಓದ್ತಾನೆ ಅವಳು ಕೂಗೆ ಮಗುನ.
ನೈಸ್, ಚೆನ್ನಾಗಿ ಕೊಟ್ಟವ್ರೆ ಗೈಸ್. ಆದ್ರೆ
ಯಾಕೋ ಇದು ನನ್ ಸರಿ ಅನ್ಸ್ತಾ ಇಲ್ಲ.
ಬ್ಯಾಗು
ಚೆನ್ನಾಗಿ ಕೊಟ್ಟವ್ರೆ.
ಚೆನ್ನಾಗಿ ಕೊಟ್ಟವ್ರೆ.
ಓಪನ್ ಬ್ಯಾಗನ್ನೇ.
ಶಟಲ್ ಬ್ಯಾಟ್ ಇರೋದು ಅದ್ರೊಳಗೆ.
ಅದಕ್ಕೆ ಎರಡು ಪಿನ್ ಹಾಕ್ಬೇಕು ಸರಿ ಅನ್ಸಪ್ಪ.
ಸೊ ಇದೊಂದು ಕೊಟ್ಟಿದ್ದಾರೆ.
ಇಲ್ಲೊಂದ್ ಹಾಕ್ಬೇಕು, ಇಲ್ಲೊಂದ್ ಹಾಕ್ಬೇಕು, ಅವಾಗ ಸರಿ ಅನ್ಸುತ್ತೆ.
ಫುಲ್ ಸ್ಟ್ರಾಂಗ್ ಆಗೈತೆ, ಸ್ಟೇಬಲ್ ಆಗೈತೆ, ಚೆನ್ನಾಗಿದೆ. ಏನೇ ಬಾಕ್ಸ್ ಎತ್ತಿತ್ತು ಸ್ವಲ್ಪ
ಇದಿರ್ಲಿ ಇರು, ಬೇಕು ಆತೈತೆ.
ನೋಡಿ ಗೈಸ್, ಫುಲ್ ಸ್ಟೇಬಲ್, ಚೆನ್ನಾಗೈತೆ.
ಜಾಹ್ನವಿ, ಕೂಗೆ ಮಗುನ ನಾವು.
ಅದು ಮುಂಚೆ ಇದ್ದಿದ್ದು ನನ್ನ ಹತ್ರ ಅಷ್ಟು ಚೆನ್ನಾಗಿಲ್ಲ ಅದು. ತಾನೇ ರಸು ಸ್ಟ್ರಾಂಗ್ ಆಗೈತೆ, ಜಾಸ್ತಿ ದಿನಾನೂ ಬರುತ್ತೆ.
ಸ್ಟ್ರಾಂಗ್ ಆಗು ಐತೆ ಇದು.
ಇದು ಆಲ್ಮೋಸ್ಟ್ ಆಲ್
ಬೇಡ ಅದಕ್ಕೆ.
ಸಾವಿರದ ಆರುನೂರು ರೂಪಾಯಿ ಏನೋ ಕೊಟ್ಟೆ ಇದಕ್ಕೆ, ಬಟ್ ವರ್ತ್ it. ನಂಗೆ ಬೇಕಾಗಿತ್ತು, ಅದಕ್ಕೆ ತೊಗೊಂಡೆ. ನಮ್ಮ ಮಮ್ಮಿಯವರೆಲ್ಲ ಆಚೆ ಹೋಗ್ತಾ ಇದ್ದಾರೆ. ಅದಕ್ಕೊಂದು ಥರ ಫೋನ್ ಹೋಲ್ಡ್ರ್ ಕೂಡ ಕೊಟ್ಟಿದ್ದಾರೆ. ಸೊ ಒಂದು ದಿವಸ ಚೆನ್ನಾಗಿರೋದನ್ನ ನೋಡ್ಬಿಟ್ಟು ವಿಡಿಯೋ ಮಾಡ್ತೀನಿ. ಹ್ಞೂ
Hello guys, welcome back to my channel Dee Vlogs Kannada. ಇವತ್ತಿನ ವಿಡಿಯೋದಲ್ಲಿ ಡೈಲಿ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದೀವಿ. ಅಂಡ್ let's see ಏನೇನ್ ಮಾಡ್ತೀರಿ ಇವತ್ತು, ಏನ್ ಹೇಗಾಗುತ್ತೆ ನಮ್ ಡೇ ಅಂತ ನೋಡೋಣ. ನಾವೇನ್ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಿ ಅಂದ್ರೆ ಹೊಸ ಮೈಕ್ ತಗೊಂಡಿದೀವಿ ಅದಕ್ಕೆ. ಹಲೋ ಗೈಸ್, ಆಮೇಲೆ ನೀನ್ ಇದನ್ನ ರಿಯಲ್ ಯೂಟ್ಯೂಬ್ ಹಾಕ್ಬಿಟ್ಟಿದ್ಯಾ? ಮೈಕ್ ತಗೊಳೋದೇನೋ ತಗೊಂಡ್ವಿ ಗೈಸ್. ಗರ್ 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 ಸೌಂಡ್ ಬರ್ತಾ ಇದೆ. ಗರ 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 ಗರ. ಇನ್ನೂ ಹಾಕ್ಬೇಕು ಗೈಸ್, ನೀನ್ ಯೂಟ್ಯೂಬ್ ಎಲ್ಲ ಹಾಕ್ತೀನಿ. ಹಾಕ್ಬೇಕಾ? ನೀನ್ ಗರ ಗರ ಅಂತಿರೋದು ಹಾಕ್ಬೇಕು. Okay guys, bye guys. First ಇವ್ಳು hello guys, hello guys ಅನ್ನೋದು ಇವಾಗ ಹಲೋ ಗೈಸ್ ನಿಮ್ಗೆ.
I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, love you all.